ನಾನು ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಅಷ್ಟೇ ಮಾತಾಡ್ತೀನಿ. ತಾವು ದಯಮಾಡಿ ನಡಬರ್ಕ ನಮಗೆ ತೊಂದರೆ ಕೊಡಬೇಡ್ರಿ ಸರ್.
ನೆಕ್ಸ್ಟ್ ವಜ್ಜಲ್ ನೆಕ್ಸ್ಟ್.
ಈಗ ಉತ್ತರ ಕರ್ನಾಟಕದಲ್ಲಿ ನಮ್ಮ ಯಾದಗಿರಿ ಜಿಲ್ಲೆಗೆ ನಮ್ಮ ಹೆಲ್ತ್ ಬಗ್ಗೆ, ಆರೋಗ್ಯದ ಬಗ್ಗೆ ಮಾತಾಡೋದಂದ್ರೆ ನಮ್ಮಲ್ಲಿ ಆಯುಷ್ ಹಾಸ್ಪಿಟಲ್ದು ಭಾಳ ಮತ್ತು ಈಗ ಇಲ್ಲಿ ಮಂಗಳೂರಲ್ಲಿ ಆಯುಷ್ ಹಾಸ್ಪಿಟಲ್ ಒಂದೇ ಇರ್ತದ. ನಾವು ಅಲ್ಲಿಂದ ಯಾದಗಿರಿಯಿಂದ ಇಲ್ಲಿಗೆ ಬರಬೇಕಂದ್ರೆ ಸುಮಾರು 750 ಕಿಲೋಮೀಟರ್ ಆಗ್ತದೆ. ಜನರಿಗೆ ತೊಂದರೆ ಮತ್ತು ವೈದ್ಯರಿಗೆ ಅಂತರ ಇಷ್ಟು ರೋಗಿಗಳಿಗೆ ಬಹಳ ತೊಂದರೆ ಆಗೋ ಕಾರಣ ಹಿಂದಕ್ಕೆ 2022ರಲ್ಲಿ ನಮ್ಮ ಸರ್ಕಾರ 100 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿತ್ತು ಮತ್ತು ಅದನ್ನು ಒಂದೇ ತಿಂಗಳಲ್ಲಿ ಮತ್ತೆ ವಾಪಸ್ ತಗೊಂತು, ನಮ್ದು ಏನು ಜಾಗ ಇಲ್ಲ ಅಂತ. ಈಗ ನಮ್ಮಲ್ಲಿ ಜಾಗದ ವ್ಯವಸ್ಥೆ ಮಾಡಿರ್ತಾರೆ. 2 ಎಕರೆ 17 ಗುಂಟೆ ಒಂದು, 2 ಎಕರೆ 1 ಗುಂಟೆ ಒಂದು, 2 ಸರ್ವೆ ನಂಬರ್ದಲ್ಲಿ 4 ಎಕರೆ 18 ಗುಂಟೆ ದವಾಖಾನೆ ಸಲುವಾಗಿ ಜಾಗದ ವ್ಯವಸ್ಥೆ ಮಾಡಿರ್ತದೆ. ಅದಕ್ಕೆ ಎಲ್ಲ ರೋಗಿಗಳಿಗೆ.